ನಮಸ್ತೆ ಸರ್, ನನ್ನ ಹೆಸರು ಸಂಜೀವ್ ಎಸ್ ಕೆ ಅಂತ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. Two thousand twenty five K SET ಎಕ್ಸಾಮಲ್ಲಿ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಒನ್ ಫಿಫ್ಟಿ ಏಯ್ಟ್ ಮಾರ್ಕ್ಸ್ ತೊಗೊಂಡು ಪಾಸಾಗಿದ್ದೇನೆ. ತುಂಬ ಖುಷಿ ಆಗ್ತಾಯಿದೆ. ಇದು ನನ್ನ ತರ್ಡ್ ಅಟೆಂಪ್ಟು. ಫಸ್ಟ್ ಅಟೆಂಪ್ಟ್ ಆಗಲಿಲ್ಲ, ಸೆಕೆಂಡ್ ಅಟೆಂಪ್ಟು ಅದು ಆಗಲಿಲ್ಲ. ಆವಾಗ ನಾನು ಸೆಕೆಂಡ್ ಸೆಕೆಂಡ್ ಅಟೆಂಪ್ಟಲ್ಲಿ ಡಿ ಜಿ ಕೆ ಸರ್ ಅವರ ಫಸ್ಟ್ ಪೇಪರ್ ಮತ್ತು ಇಂಗ್ಲೀಷ್ ಲಿಟ್ರೇಚರ್ ಬುಕ್ ತಗೊಂಡೆ. ಸೊ ಆವಾಗ ನಾನು ರೀಡ್ ಮಾಡಿದೆ, ಬಟ್ ನನಗೆ ಅವರು ಯೂಟ್ಯೂಬ್ ಕ್ಲಾಸ್ ನೋಡಲಿಲ್ಲ, ಅಷ್ಟು ಸೀರಿಯಸ್ಸಾಗಿ ನೋಡಲಿಲ್ಲ ನಾನು. ಅದು ತರ್ಡ್ ಅಟೆಂಪ್ಟ್ ಬರೆಯುವಾಗ ಅವ್ರ ಟೆಕ್ಸ್ಟ್ ಬುಕ್ಕು ಚೆನ್ನಾಗಿ ರೀಡ್ ಮಾಡಿದೆ, ಮತ್ತು ಅವರು ಅವ್ರ ಯೂಟ್ಯೂಬ್ ಕ್ಲಾಸಸ್ಸನ್ನು ನೋಡಿದೆ, ಮತ್ತು ಅವ್ರ ಬುಕ್ ರೀಡ್ ಮಾಡಿ ಅವ್ರ ಕ್ಲಾಸಸ್ ನೋಡಿದಾಗ ಕಾನ್ಸೆಪ್ಟ್ ನನಗೆ ಅರ್ಥ ಮಾಡ್ಕೋತಾ ಇದ್ದೆ. ಅವ್ರು ಹೇಳುವಂಥ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡಾಗ ಸೊ ನನಗೆ ಈಸಿ ಆಯಿತು ಎಕ್ಸಾಮ್ ಪಾಸ್ ಆಗಲಿಕ್ಕೆ. ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನಮಗೆ ಕಾನ್ಸೆಪ್ಟ್ ಅರ್ಥ ಆಗಲಿಲ್ಲ ಅಂದರೆ ನಾವು ಯಾವ ಕ್ವಶನ್ ಟಚ್ ಮಾಡೋಕ್ಕಾಗೋದಿಲ್ಲ. ಆ ಥರ ಅವರ ಕಾನ್ಸೆಪ್ಟನ್ನು ಅರ್ಥ ಮಾಡಿಸ್ತಾ ಇದ್ದರು, ಅದು ನನಗೆ ಭಾರಿ ಹೆಲ್ಪ್ ಆಯಿತು. ಸೊ ಹಾಗಾಗಿ ಅವರ ಒಂದು ಮಾರ್ಗದರ್ಶನದಿಂದ, ಅವರ ಒಂದು ಇನ್ಸ್ಪಿರೇಷನ್ ಮಾತುಗಳಿಂದ ನಾನು ಇನ್ಸ್ಪೈರ್ ಇನ್ಸ್ಪಿರೇಷನ್ ಆದೆ. ಸೊ ಇದರಿಂದ ನನಗೆ ಎಕ್ಸಾಮ್ ಪಾಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಯಿತು. ಅವರು ಅವರ ಮಾತುಗಳು ತುಂಬ ಎನರ್ಜಿ ಕೊಡುತ್ತೆ. ಸೊ ಇದರಿಂದ ನಾನು ಕೆ ಸೆಟ್ ಎಕ್ಸಾಮ್ ಪಾಸ್ ಆಗಲಿಕ್ಕೆ ತುಂಬ ಅನುಕೂಲ ಆಯಿತು. ಸೊ ಅವರು ಯಾಕಂದರೆ ಅವರು all state exam K SET pass ಆಗಿದ್ದಾರೆ, U G C NET pass ಆಗಿದ್ದಾರೆ. ಸೊ ಎಂಥ ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಈ ವಯಸ್ಸಲ್ಲೂ ಸಹ ಅವರು ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ ಅವರಿಂದ. ಮುಂದೆ ಹೀಗೆ ಅವರ ಅವರ ಒಂದು ಕ್ಲಾಸಸ್ಗಳಿಂದ ಎಷ್ಟೋ ಜನ ಪಾಸ್ ಆಗಲಿ, ಅವರಿಂದ ದಾರಿ ದೀಪವಾಗಲಿ, ಇದರಿಂದ ಅವ್ರಿಗೆ ಒಳ್ಳೆಯದಾಗಲಿ. ಸರ್, ನಿಮ್ಮಿಂದ ತುಂಬ ಉಪಯೋಗ ಆಗಿದೆ ಸರ್. ನಿಮ್ಮ ನಿಮಗೆ ನಾನು ನಿಮ್ಮ ಒಂದ್ಸರಿ ಯಾವಾಗಲೂ ಮೀಟ್ ಆಗ್ತೇನೆ ಸರ್, ನಿಮ್ಮ ಜೊತೆ ಮಾತಾಡ್ತೇನೆ. ಇದರಿಂದ thank you sir, ಧನ್ಯವಾದಗಳು ಸರ್.